ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಕೂಡ ಆರಾಮಿದ್ದೀರಿ ಅಂತ ನಾನು ಭಾವಿಸ್ತೀನಿ ರೀ. ನಾನು ಕೂಡ ನೋಡ್ರಿ ಚೆನ್ನಾಗಿದ್ದೀನಿ ರೀ, ನಿಮ್ಮೆಲ್ಲರ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ. ನಾನು ಇವತ್ತೇನು ಹೇಳ್ತೀನಿ ಅಂದ್ರೆ ನಿಮಗೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಒಡಪುಗಳು ಅಂದರೆ ಇವಾಗ ಯಾವುದೇ ಒಂದು ಸಮಾರಂಭಗಳು, ಫಂಕ್ಷನ್ಗಳಿಗೆಲ್ಲ ಹೋದಾಗ ಹೆಣ್ಮಕ್ಳು ಅಲ್ಲಿ ಆರತಿ ಮಾಡುವಂಥ ಸಂದರ್ಭದಲ್ಲಿ ಗಂಡನ ಹೆಸರನ್ನ ಕೇಳ್ತಾರೆ. ಆ ಗಂಡನ ಹೆಸರನ್ನ ಹೇಳುವಾಗ ಸುಲಭವಾಗಿ ಹಾಗೆ ಹೇಳಂಗಿಲ್ರಿ. ನಾವೆಲ್ಲ ಹೆಣ್ಮಕ್ಳು ಗಂಡನ ಹೆಸರನ್ನ ಹಂಗೆ ಹೇಳಿದ್ರಂದ್ರೆ ಏನೇವ ನೀನು ಉಪ್ಪು ಖಾರ ಹಚ್ಚದಂಗೆ ಹಂಗೆ ಹೇಳ್ತೀಯಲ್ಲ, ಸ್ವಲ್ಪ ಅದಕ್ಕೆ ಉಪ್ಪು ಖಾರ ಹಚ್ಚಲ್ಲ ಅಂತಾರೆ. ಅಂದ್ರಿ ಉಪ್ಪು ಖಾರ ಹಚ್ಚಲ್ಲ ಅಂದ್ರೆ ಒಡಪಿಟ್ಟು ನಾವು ಗಂಡನ ಹೆಸರು ಹೇಳು ಅಂತಂದೇಳಿ ಕೇಳ್ತಾರೆ. ಅದು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಪ್ರತಿಯೊಂದು ಸಮಾರಂಭಗಳು, ಫಂಕ್ಷನ್ಗಳಲ್ಲಿ ಈ ರೀತಿಯಾಗಿ ಒಡಪನ್ನು ಹೇಳಿಬಿಟ್ಟು ನಂತರ ಗಂಡನ ಹೆಸರು ಹೇಳುವಂಥ ಸಂಪ್ರದಾಯಗಳಿದೆ ರೀ. ಅದೇ ರೀತಿ ನಾನು ನಿಮಗೆ ಒಂದಿಷ್ಟು ಕೆಲವು ಒಡಪುಗಳನ್ನು ತೊಗೊಂಬಂದಿನಲ್ರಿ. ಅದಕ್ಕಿಂತ ಮೊದಲು ನೋಡ್ರಿ, ನಾನು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹುಡುಗಿಯಾಗಿ ನಿಮ್ಮ ಮುಂದೆ ಬಂದಿದ್ದೀನಿ ರೀ. ನೋಡ್ರಿ, ಇಲ್ಲಿ ಬೋರ್ಮಾಡ್ ಸರ ಹಾಕೊಂಡಿದ್ದೀನಿ ರೀ, ಕಾಣಿಸ್ತಿದೆಯಲ್ಲ. ಇದಕ್ಕೆ ಬೇವಿನಕಾಯಿ ಸರ ಅಂತಂದು ಕರೀತಾರೆ, ಮತ್ತು ಇನ್ನೊಂದು ಬೋರ್ಮಾಡ್ ಸರ ಅಂತಂದು ಹೇಳಿ ಕರೀತಾರೆ. ಅದೇ ತಕ್ಕಂಗೆ ಹಣೆ ಮೇಲೆ ಕುಂಕುಮ ಒಂದು ಹಚ್ಚಿಲ್ರಿ. ಸೊ ನಾನು ಹಚ್ಚಂಗಿಲ್ರಿ, ಮುಸ್ಲಿಂ ಕ್ಯಾಸ್ಟ್ ಆಗಿರೋದ್ರಿಂದ. ಹೆಣ್ಣಿನ ಮುತ್ತೈದೆಯಾದಂಥ ಐದು ಲಕ್ಷಣಗಳು: ಒಂದು ತಾಳಿರಿ, ಕಾಲುಂಗ್ರ, ಬಳೆಗಳು, ಮತ್ತು ಕುಂಕುಮ, ಇನ್ನೊಂದು ಇದು ಬುಗುಡಿ ಅಂತೇಳಿ ಕರೀತಾರೆ. ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಉತ್ತರ ಕರ್ನಾಟಕ ಜನರೆಲ್ಲ ಏನು ಹಾಕೊಂತಾರೆ ಅಂದ್ರೆ ಮುತ್ತಿನ ಬುಗುಡಿಗಳನ್ನ ಹಾಕೊಂತಾರೆ. ಮುತ್ತಿನ ಬುಗುಡಿ ಇರಲಿಲ್ಲ ಅಂದ್ರೆ ಸೊ ಈ ರೀತಿಯಾಗಿ ಸ ಚಿಕ್ಕ ಚಿಕ್ಕದಾದಂಥ ಗೋಲ್ಡ್ ಅಂಗಡಿಯಲ್ಲಿ ಸಿಗುವಂಥ ಚಿಕ್ಕ ಚಿಕ್ಕ ಬುಗುಡಿ. ಇವು ಎಷ್ಟುಗಳು ಹೆಣ್ಮಕ್ಳ ಮುತ್ತೈದೆಯ ಸಂಕೇತ ಅಂತಂದೇಳಿ ಕರೀತಾರೆ. ನಾನು ಅದೇ ರೀತಿಯಾಗಿ ನಿಮ್ಮ ಮುಂದೆ ಬಂದಿದ್ದೀನಿ ರೀ. ಯಾವುದೇ ಕಾರ್ಯಕ್ರಮದಲ್ಲಿ ಹೋದಲ್ಲೂ ಕೂಡ ಈ ಒಡಪು ಹೇಳೋದು ಸಂಪ್ರದಾಯ ರೀ. ಅದು ಹೇಳಿದ್ನಲ್ರಿ, ಆರತಿ ಮಾಡುವಾಗ ಗಂಡು ಮಕ್ಕಳಾದ್ರೂ ಗಂಡು ಮಕ್ಳು ಏನಾದ್ರು ಆರತಿ ಮಾಡಿದ್ರೆ ಅವ್ರನ್ನೂ ಕೇಳ್ತಾರೆ, ಹೆಂಡತಿ ಹೆಸರು ಹೇಳ್ರಿ ಅಂತಂದೇಳಿ. ಅದೇ ರೀತಿಯಾಗಿ ಹೆಂಡ್ತೀರು ಆರತಿ ಮಾಡುವಾಗ ಕೇಳ್ತಾರೆ, ಏನೇವ ನೀನು ಗಂಡನ ಹೆಸರು ಹೇಳಂತಂದು. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಹೆಂಗೆ ಗೊತ್ತೇನ್ರಿ, ಗಂಡನ ಹೆಸರು ಹೇಳುವ ಅಂದ್ರೆ ಸಾಕ್ರಿ, ಅದೆಲ್ಲ ಇಲ್ಲ ಬರೋದು ನಾಚಿಕೆ ಎಲ್ಲ ಬಂದ್ಬಿಡ್ತದ್ರಿ ಅವ್ರಿಗೆ. ಏ ಸುಮ್ಮನೆ ಇವ ನೀನು, ನಾ ಗಂಡನ ಹೆಸರೆಲ್ಲ ಹೇಳಂಗಿಲ್ಲ ಹೇಳಂಗಿಲ್ಲ, ಗೊತ್ತೈತಿಲ್ಲ ನಿಮ್ಮ ಕಾಕನ ಹೆಸರು, ನಿಮ್ಮ ಅಣ್ಣನ ಹೆಸರು, ನಿಮ್ಮ ಮಾವನ ಹೆಸರು ನಿಂಗೆ ಗೊತ್ತಿಲ್ಲನ, ನೀ ಏನು ಬೇಕಂತ ಹೊಸ್ದಾಗಿ ಕೇಳಾಕತ್ತೀಯನ ಅಂತಂದೇಳಿ ಕಾಮಿಡಿ ಎಲ್ಲ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಕುತ್ ಪಕ್ಕದಲ್ಲೇ ಕುತ್ಕೊಂಡಿರೋರು ಏನು ಮಾಡ್ತಾರೆ, ಬಿಡೋದೇ ಇಲ್ರಿ. ನಾವು ಆರತಿ ತಟ್ಟೆ ಇಟ್ಕೊಂಡು ಆರತಿ ಮಾಡ್ಬೇಕಾದ್ರಿ ಕೆಳಗಡೆ ಇಟ್ಟೋರಂಥ ಮಣಿನ ತಕೊಂಡ್ಬಿಡ್ತಾರೆ. ತಕೊಂಡು ಇಲ್ಲ ನೀನು ಕಾಕನ ಹೆಸರು, ಮಾಮನ ಹೆಸರು, ದೊಡ್ಡಪ್ಪನ ಹೆಸರು ಹೇಳೋವರೆಗೂ ನಾನು ಮಣಿ ಇಡಂಗಿಲ್ಲ ಅಂತ ಹೇಳ್ತಾರೆ. ಹಂಗೆ ಹೇಳಂಗಿಲ್ರಿ ಅವ್ರು. ಹಂಗೆ ಹೇಳಿದ್ರನ್ನ ಮಣಿ ಇಡಂಗಿಲ್ರಿ. ಏನು ಮಾಡ್ಬೇಕಂದ್ರೆ ಅವ ಒಡಪುಗಳನ್ನ ಹೇಳಿ ಗಂಡನ ಹೆಸರು ಹೇಳಿದ್ರೆ ಮಾತ್ರ ಕೆಳಗಡೆ ಇರುವಂಥ ಮಣಿನ ಇಡ್ತಾರೆ. ಮತ್ತೆ ಯಾಕೆ ತಡ ರೀ, ನಾವು ಸ್ಟಾರ್ಟ್ ಮಾಡ್ಕೊಂಡ್ಬಿಡನ್ರಿ ಒಡಪುಗಳನ್ನ ಹೇಳಕ್ಕ. ಬರ್ರಿ, ನಾನು ನಿಮ್ಗೆ ಒಂದಿಷ್ಟು ಒಂದು ಐದಾರು ಒಡಪುಗಳನ್ನ ಇವತ್ತು ಹೇಳ್ಕೊಡ್ತೀನಿ ರೀ. ಒಂದನೇದು ಮೊದಲೇದಾಗಿ ಸ್ಟಾರ್ಟ್ ಮಾಡ್ಕೊತೀನಿ ರೀ. ಮೊದಲು ಖಡಕ್ ಖಡಕ್ ರೊಟ್ಟಿ ತಟ್ಟಗ್ ಎಣ್ಣಿ, ಖಡಕ್ ರೊಟ್ಟಿ ತಟ್ಟಗ್ ಎಣ್ಣಿ, ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಹೋಗ್ತಾರ ನಮ್ಮ ಪತಿರಾಯರು ದಾದಾಪೀರ್ ಸಾಹೇಬ್ರು. ಏನ್ ಹೇಳ್ರಿ? ಖಡಕ್ ರೊಟ್ಟಿ ತಟ್ಟಗ್ ಎಣ್ಣಿ, ಕಟ್ಕೊಂಡು ಹೋಗಂದ್ರ ಶಟ್ಕೊಂಡು ಹೋಗ್ತಾರ ನಮ್ಮ ಪತಿರಾಯರು ದಾದಾಪೀರ್ ಸಾಹೇಬ್ರು. ನೆಕ್ಸ್ಟ್ ಇನ್ನೊಂದು ಎರಡನೇದು ಹೇಳನ್ರಿ. ಎರಡನೇದು ಇದು ಎರಡನೇ ಒಡುಪು ಹೇಳ್ತೀನಿ ನೋಡ್ರಿ. ರೀತಿ ಬಿಟ್ಟು ನಡೆಯೋರಲ್ಲ, ಮಾತಿನೊಳಗ ಸೋಲೋರಲ್ಲ, ಪ್ರೀತಿಯಿಂದಿದ್ರ ನಮ್ಮ ಪತಿರಾಯರಂತಾರ ಯಾರೂ ಇಲ್ಲ. ಎಷ್ಟು ಚಂದ ಐತಲ್ರಿ ಇದು. ರೀತಿ ಬಿಟ್ಟು ನಡೆಯೋರಲ್ಲ, ಮಾತಿನೊಳಗ ಸೋಲೋರಲ್ಲ, ನಮ್ಮ ಪತಿರಾಯರು ಪ್ರೀತಿಯಿಂದ ಇದ್ರ ನಮ್ಮ ಪತಿರಾಯರಂತವ್ರು ಯಾರೂ ಇಲ್ಲ. ನಾನು ಮೂರನೇದು ಹೇಳ್ತೀನಿ. ಹಾಗಲ್ ಬಳ್ಳಿಗೆ ಹಂದ್ರ ಚಂದ್ರ, ದ್ರಾಕ್ಷಿ ಬಳ್ಳಿಗೆ ಗುನಿ ಚಂದ, ನಮ್ಮವ್ರಗ ನಾನಂದ್ರ ಬಲು ಚಂದ, ದಾದಾಪೀರ್ ಸಾಹೇಬ್ರು. ಇನ್ನ ನಾಲ್ಕನೇದು ಹೇಳ್ತೀನಲ್ರಿ. ಗುಲ್ಗಂಚಿ ಗುಂಪು ಮಲ್ಲಿಗೆ ಹೂ ತಂಪು, ನಮ್ಮೋರು ನನ್ ಕಂಡ್ರ ಕಣ್ ತಂಪು, ದಾದಾಪೀರ್ ಸಾಹೇಬ್ರು. ನೋಡ್ರಿ, ನೆಕ್ಸ್ಟ್ ಇನ್ನೊಂದು ಹೇಳ್ತೀನಿ. ತಂತಿ ಮ್ಯಾಲ್ ತಂತಿ ಹಾವೇರಿ ಸಂತಿ, ಸಂತಿ ಮಾಡಂದ್ರ ಚಿಂತಿ ಮಾಡ್ತಾರ ನಮ್ಮ ಪತಿರಾಯರು ದಾದಾಪೀರ್ ಸಾಹೇಬ್ರು. ಲಾಸ್ಟ್ ಒಂದು ಇನ್ನೊಂದು ಉಡುಪನ್ನ ಹೇಳ್ಬಿಡ್ತೀನಿ ರೀ ನಾನು. ಊಟದಲ್ಲಿ ಉಪ್ಪಿನಕಾಯಿ ಇದ್ದರೆ ಚಂದ, ತಾಂಬೂಲದಲ್ಲಿ ಸುಣ್ಣ ಇದ್ದರೆ ಚಂದ, ನನ್ನ ಪತಿರಾಯರಿಗೆ ತಕ್ಕಂತೆ ನನ್ನ ಅಭಿರುಚಿ ಅಭಿರುಚಿ ಇದ್ದರೆ ಇನ್ನೂ ಚಂದ, ದಾದಾಪೀರ್ ಸಾಹೇಬ್ರು. ನೋಡಿದ್ರಲ್ಲ ಇವತ್ತಿನ ಉಡುಪುಗಳು ಇಷ್ಟ ಆಗ್ಯಾವ್ರಿ. ಈ ಇದರಲ್ಲಿ ನಿಮಗೆ ಯಾವ ಉಡುಪು ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ನೆಕ್ಸ್ಟ್ ಇನ್ನೂ ಏನಾದರೂ ಹೆಚ್ಚಿನ ಉಡುಪುಗಳು ಬೇಕಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನನಗೆ ನೆಕ್ಸ್ಟ್ ಉಡುಪುಗಳನ್ನ ಹೇಳಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ನಾನು ಸೋಬಾನೆ ಪದಗಳು ಮತ್ತು ಜಾನಪದ ಪದಗಳು, ಸೀಮಂತ ಕಾರ್ಯ ಮಾಡುವಾಗ ಹೇಳುವಂಥ ಸೋ ಪದಗಳು ಮತ್ತು ಮದುವೆ ಸಮಾರಂಭಗಳ ಅರ್ಶಿನ ಶಾಸ್ತ್ರ ಆ ರೀತಿಯಾಗಿ ಮಾಡುವಂಥ ಹಲವಾರು ರೀತಿಯಾದಂಥ ನಮ್ಮ ಉತ್ತರ ಕರ್ನಾಟಕ ಮಂದಿ ಹೇಳುವಂಥ ಪದಗಳನ್ನು ಕೂಡ ನಾನು ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ ರೀ. ಆಮೇಲೆ ನಾನು ಇನ್ನೊಂದು ಎಲ್ಲನೂ ಹೇಳುವಾಗ ನನ್ನ ಮನೆಯವ್ರ ಹೆಸರು ಹೇಳಿ ಸಾಯ್ ಸಾಹೇಬ್ರು ಸಾಹೇಬ್ರು ಅಂತ ಹೇಳಿದೆ, ದಾದಾಪೀರ್ ಸಾಹೇಬ್ರು ಅಂತ. ನೀವು ಅದೇ ರೀತಿಯಾಗಿ ಬೇಕಂದರೆ ಗೌಡ್ರು ಅಂತ ಸೇರಿಸ್ಕೊಳ್ರಿ, ರಾಯರು ಅಂತ ಸೇರಿಸ್ಕೊಳ್ರಿ. ಮತ್ತು ನಿಮ್ಗೆ ಯಾವ್ಯಾವ ಇದು ಅನುಕೂಲ ಆಗುತ್ತೋ, ನೀವು ಯಾವ್ಯಾವ ಕ್ಯಾಸ್ಟಿಗೆಲ್ಲ ಸಂಬಂಧಿಸಿದಂತೆ ನಿಮ್ಮನ್ನು ವ್ಯಕ್ತ ಗುರುತಿಸ್ಬಿಡ್ತಾರೋ ಆ ಇದ್ರೊಳಗೆ ನೀವು ಕರಿಬೋದು. ಈ ವಿಡಿಯೋ ಏನಾದರೂ ಇಷ್ಟ ಆಯ್ತು ಅಂದರೆ ಗೊತ್ತಲ್ರಿ, ಹೊಸದಾಗೆಲ್ಲ ಯಾರೆಲ್ಲ ನಿಮ್ಮ ರಿಲೇಷನ್ ಒಳಗೆ ಯಾರೆಲ್ಲ ಒಳಗೆ ಮದುವೆ ಆಗಿರ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿರಿ ಆದಷ್ಟು. ಮತ್ತು ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣ್ತಿರೋ ಆಲನ್ನು ಬೆಲ್ಲನ್ನು ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಸಿಗೋಣಲ್ರಿ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ ರೀ. ನಮಸ್ಕಾರ ರೀ, ಬರನ್ರಿ, ಶರಣ್ರಿ.